ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಉದ್ದೇಶಪೂರ್ವಕವಾಗಿ ದೋಷಪೂರಿತ ಸೈಲೆನ್ಸರ್ ಬಳಸಿ ಕರ್ಕಶ ಶಬ್ದದಿಂದ ಸಾರ್ವಜನಿಕರಿಗೆ ತೊಂದರೆಗೊಳಿಸುತ್ತಿದ್ದ ಬೈಕನ್ನ ತುಮಕೂರು ಪೊಲೀಸರು ಪತ್ತೆ ಮಾಡಿ ಸೈಲೆನ್ಸರ್ ತೆಗೆಸಿ ಮತ್ತೆ ಬಳಸದಂತೆ ಎಚ್ಚರಿಸಿ ದಂಡ ವಿಧಿಸಿದ್ದಾರೆ.
ಈ ಬಗ್ಗೆ ಎಕ್ಸ್ ಪೋಸ್ಟ್ ಮಾಡಿರುವ ತುಮಕೂರು ಪೊಲೀಸ್ ವರಿಷ್ಠಾಧಿಕಾರಿ ಅಶೋಕ್ ಅವರು, ಮೋಟಾರು ವಾಹನ ಕಾಯ್ದೆಯನ್ನ ಪಾಲಿಸುವುದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯ ಎಂದು ಬರೆದುಕೊಂಡಿದ್ದಾರೆ.
ಶಿರಾ ಎಂಎಲ್ಸಿ ಚಿದಾನಂದ್ ಎಂ ಗೌಡ ಅವರು ತಮ್ಮ ಗೃಹ ಕಚೇರಿ ಸೇವಾ ಸದನದಲ್ಲಿ ಶ್ರೀರಾಮನವಮಿ ಹಾಗೂ ಬಿಜೆಪಿ ನಲವತ್ತೈದನೇ ವರ್ಷದ ಸಂಸ್ಥಾನ ದಿನವನ್ನ ಆಚರಣೆ ಮಾಡಿದರು.
ವಿಧಾನ ಪರಿಷತ್ ಶಾಸಕರಾದ ಚಿದಾನಂದ ಎಂ ಗೌಡ ಅವರು ತಮ್ಮ ಗೃಹ ಕಚೇರಿ ಸೇವಾ ಸದನದಲ್ಲಿ ಶ್ರೀರಾಮ ಹಾಗೂ ದೀನದಯಾಳು ಉಪಾಧ್ಯಾಯ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಪೂಜೆ ಸಲ್ಲಿಸಿ ನಿಸ್ವಾರ್ಥ ಪರಿಶ್ರಮ ಹಾಗೂ ನಿರಂತರ ಪ್ರಯತ್ನದಿಂದ ಭಾರತೀಯ ಜನತಾ ಪಾರ್ಟಿಯನ್ನ ಕಟ್ಟಿ ಬೆಳೆಸಿದ ನಮ್ಮ ಎಲ್ಲ ಹಿರಿಯ ನಾಯಕರನ್ನ ಸ್ಮರಿಸುತ್ತಾ ಹಗಲಿರುಳು ಪಕ್ಷಕ್ಕೆ ದುಡಿಯುವ ಕಾರ್ಯಕರ್ತರನ್ನ ನೆನೆಸುತ್ತಾ ತಮ್ಮ ಕಾರ್ಯಾಲಯದ ಮೇಲೆ ಹಾಗೂ ಮುಂಭಾಗದಲ್ಲಿ ಪಕ್ಷದ ಬಾವುಟವನ್ನ ಹಾರಿಸುವ ಮೂಲಕ ಬಿಜೆಪಿಯ ನಲವತ್ತೈದನೇ ಸಂಸ್ಥಾಪನಾ ದಿನವನ್ನ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ನಗರ ಮಂಡಲ ಅಧ್ಯಕ್ಷರಾದ ಗಿರಿಧರ್, ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಈರಣ್ಣ ಪಟೇಲ್, ನಿಕಟಪೂರ್ವ ಅಧ್ಯಕ್ಷರಾದ ಚಿಕ್ಕಣ್ಣ, ಪ್ರಧಾನ ಕಾರ್ಯದರ್ಶಿ ನಟರಾಜ್ ಸಂತೆಪೇಟೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ದೀನದಯಾಳ್ ಉಪಾಧ್ಯಾಯರ ಕನಸಿನ ಒಂದು ಆಲೋಚನೆ ಇವತ್ತು ಹೆಮ್ಮರವಾಗಿ ದೇಶದಾದ್ಯಂತ ತನ್ನ ಬೇರುಗಳನ್ನು, ತನ್ನ ಟಿಸಿಲುಗಳನ್ನು ಚಾಚಿಕೊಂಡು ಇವತ್ತು ಇಡೀ ವಿಶ್ವದಲ್ಲೇ ಅತ್ಯಂತ ದೊಡ್ಡ ರಾಜಕೀಯ ಪಕ್ಷವಾಗಿ ಬೆಳೆದು ನಿಂತಿದೆ. ಈಗಾಗಲೇ ನಮ್ಮ ಮಂಡಲದ ಅಧ್ಯಕ್ಷ ಹೇಳ್ದಂಗೆ ಸುಮಾರು ಎರಡು ಸಾವಿರದ ಆರುನೂರಕ್ಕೂ ಹೆಚ್ಚು ಶಾಸಕರನ್ನು, ಸುಮಾರು ಎರಡು ಸಾವಿರದ ಆರುನೂರಕ್ಕೂ ಹೆಚ್ಚು, ಇನ್ನೂರ ಅರವತ್ತಕ್ಕೂ ಹೆಚ್ಚು ಸಂಸದರನ್ನು ಹೊಂದಿರತಕ್ಕಂಥ ಏಕೈಕ ಒಂದು ದೊಡ್ಡ ಪಕ್ಷ. ಎಲ್ಲೋ ಒಂದು ಕಡೆ ದೇಶ ಪ್ರೇಮ, ರಾಷ್ಟ್ರ ಮತ್ತು ನಮ್ಮ ಹಿಂದೂ ಧರ್ಮ, ಹಾಗೆ ನಮ್ಮ ಆಚಾರ ವಿಚಾರ ಸಂಸ್ಕೃತಿಗಳನ್ನು ಉಳಿಸ್ಬೇಕು, ಬೆಳೆಸಬೇಕು, ನಮ್ಮ ದೇಶಕ್ಕೆ ನಮ್ಮದೇ ಆದಂಥ ಒಂದು ಸೈದ್ಧಾಂತಿಕವಾಗಿ ದೇಶವನ್ನು ಕಟ್ಟಬೇಕು, ದೇಶದ ಮುಂದಿನ ಜನ, ಮುಂದಿನ ಜನಾಂಗ, ಮುಂದಿನ ಒಂದು ಪೀಳಿಗೆ ಏನಿದೆ ಆ ಪೀಳಿಗೆಗೆ ಒಂದು ಭದ್ರವಾದ ನಾಂದಿಯನ್ನು ಹಾಡಿ ನಮ್ಮ ಸಂಸ್ಕೃತಿ, ನಮ್ಮ ಆಚಾರ ವಿಚಾರಗಳನ್ನು ಮುಂದುವರ್ಸ್ಕೊಂಡು ಹೋಗುವಂಥ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಬರಬೇಕು ಅಂಥೇಳಿ ಏನು ಮತ್ತು ದೀನ್ ದಯಾಳ್ ಉಪಾಧ್ಯಾಯ ಅವರು ನೆಹರು ಅವರ ಸಂಪುಟದಲ್ಲಿ ಮಂತ್ರಿಯಾಗಿದ್ದಂಥವರು ಅದನ್ನು ತೊರೆದು ಬಂದು ಈಚೆಗೆ ಸಮಾನ ಮನಸ್ಕರನ್ನು ಸೇರಿಕೊಂಡು ಸೇರಿಸ್ಕೊಂಡು ಪಕ್ಷವನ್ನು ಕಟ್ಟಿ ಅಡ್ವಾಣಿಜಿಯವರು, ವಾಜಪೇಯಿಜಿಯವರು, ನರೇಂದ್ರ ಮೋದಿಯವರು, ಹಲವಾರು ಜನ ಮಹಾನ್ ನಾಯಕರು ಇವತ್ತು ತಮ್ಮ ತ್ಯಾಗ, ಬಲಿದಾನ, ಅವರ ಹೋರಾಟದ ಫಲವಾಗಿ ಇವತ್ತು ನಾವು ಒಂದು ಭಾರತೀಯ ಜನತಾ ಪಕ್ಷವನ್ನು ಒಂದು ದೊಡ್ಡ ವೃಕ್ಷದ ಕೆಳಗಡೆ ನಾವೆಲ್ಲ ಆಶ್ರಯ ಪಡೆದಿದ್ದೀವಿ.
ದ್ವಿಚಕ್ರ ವಾಹನ ಬೊಲೆರೋ ನಡುವೆ ಮುಖಾಮುಖಿ ಡಿಕ್ಕಿಯಾದ ಪರಿಣಾಮ ದ್ವಿಚಕ್ರ ವಾಹನದ ಸವಾರರಿಗೆ ಗಂಭೀರ ಗಾಯವಾಗಿರುವ ಘಟನೆ ಕೊರಟಗೆರೆ ತಾಲೂಕಿನ ಗೌರಗನಹಳ್ಳಿ ಬಳಿ ನಡೆದಿದೆ.
ಅಪಘಾತದಲ್ಲಿ ಗೌರಗಾನಹಳ್ಳಿ ಗ್ರಾಮದ ದ್ವಿಚಕ್ರ ವಾಹನ ಸವಾರರಾದ ಇಪ್ಪತ್ನಾಲ್ಕು ವರ್ಷದ ಚೇತನ್ ಹಾಗೂ ಇಪ್ಪತ್ಮೂರು ವರ್ಷದ ರಾಕೇಶ್ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಸ್ಥಳೀಯರ ಸಹಾಯದಿಂದ ಗಾಯಾಳುಗಳನ್ನ ಕೊರಟಗೆರೆ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಗಾಯಾಳುಗಳನ್ನ ಆಸ್ಪತ್ರೆಗೆ ಕರೆದೊಯ್ದಾಗ ಚಿಕಿತ್ಸೆ ನೀಡಲು ಯಾರೂ ಇಲ್ಲದೆ ಹತ್ತು ನಿಮಿಷಗಳ ಕಾಲ ಗಾಯಾಳುಗಳನ್ನ ಒಳ ಕರೆದುಕೊಂಡು ಹೋಗಲು ಸ್ಥಳೀಯರು ಪರದಾಡುವಂತಹ ಪರಿಸ್ಥಿತಿಯು ನಿರ್ಮಾಣವಾಗಿತ್ತು. ಕೊರಟಗೆರೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸಿಬ್ಬಂದಿಗಳು ವೈದ್ಯರ ಕೊರತೆಯಿಂದ ಆಸ್ಪತ್ರೆಯ ಸೆಕ್ಯೂರಿಟಿ ಗಾರ್ಡ್ ಇಲ್ಲಿನ ವಾರ್ಡ್ ಬಾಯ್ ಆಗಿ ಕೆಲಸ ಮಾಡುತ್ತಿದ್ದಾರೆ. ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿರುವ ಗಾಯಾಳುಗಳಿಗೆ ಚಿಕಿತ್ಸೆ ನೀಡಲು ಯಾರೂ ಇಲ್ಲದ ಕಾರಣ ಸುಮಾರು ಹತ್ತು ನಿಮಿಷಗಳ ಕಾಲ ಗಾಯಾಳುಗಳನ್ನ ಒಳಕರೆದುಕೊಂಡು ಹೋಗಲು ಸ್ಥಳೀಯರು ಪರದಾಟ ನಡೆಸಿ ಕೊನೆಗೆ ಆಸ್ಪತ್ರೆಯಲ್ಲಿದ್ದ ವೈದ್ಯ ನವೀನ್ ರಿಂದ ಪ್ರಥಮ ಚಿಕಿತ್ಸೆ ನೀಡಲಾಗಿದ್ದು, ಗಾಯಾಳುಗಳು ಹೆಚ್ಚಿನ ಚಿಕಿತ್ಸೆಗಾಗಿ ತುಮಕೂರು ಜಿಲ್ಲಾಸ್ಪತ್ರೆಗೆ ರವಾನಿಸಲಾಗಿದೆ. ಆಸ್ಪತ್ರೆಗೆ ಬೇಕಾಗಿರುವ ವೈದ್ಯರು ಹಾಗೂ ಸಿಬ್ಬಂದಿಗಳನ್ನ ನೇಮಕ ಮಾಡುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಷ್ಟು ಬಾರಿ ಹೇಳಿದರೂ ಕೆಲಸ ಆಗಿಲ್ಲ. ಇದರಿಂದ ಎಮರ್ಜೆನ್ಸಿ, ಅಪಘಾತ, ಡೆಲಿವರಿ ಮುಂತಾದ ಚಿಕಿತ್ಸೆಗಳಿಗಾಗಿ ತೊಂದರೆಯಾಗುತ್ತಿದೆ. ಕ್ಷೇತ್ರದ ಶಾಸಕರು ಹಾಗೂ ಗೃಹ ಸಚಿವರು ಆದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಆಸ್ಪತ್ರೆಗೆ ಭೇಟಿ ನೀಡಿ ಇಲ್ಲಿನ ಸಮಸ್ಯೆಗಳನ್ನ ಶೀಘ್ರ ಬಗೆಹರಿಸಬೇಕು ಎಂದು ಹುಲಿಕುಂಟೆ ಗ್ರಾಮ ಪಂಚಾಯಿತಿ ಸದಸ್ಯ ಕೇಶವಮೂರ್ತಿ ಹಾಗೂ ಸ್ಥಳೀಯ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಇನ್ನು ಅಪಘಾತ ಸ್ಥಳಕ್ಕೆ ಕೊರಟಗೆರೆ ಪೊಲೀಸರು ಭೇಟಿ ನೀಡಿ ಮಾಹಿತಿ ಪಡೆಯುತ್ತಿದ್ದಾರೆ ಎನ್ನಲಾಗಿದೆ.
ಹುಲಿಕುಂಟೆ ಪಂಚಾಯತಿ ಗೌರ್ನಹಳ್ಳಿ ಗ್ರಾಮದ ಗ್ರಾಮ ಪಂಚಾಯತಿ ಮೆಂಬರ್ ಸರ್. ಇಲ್ಲಿ ನಮ್ಮ ಇವತ್ತು ಶ್ರೀರಾಮನವಮಿ ಹಬ್ಬ ಇರೋದ್ರಿಂದ ಹುಡುಗರು ಬೇರೆ ಹಳ್ಳಿಗೆ ಏನೋ ಹಬ್ಬ ಇದು ಮಾಡೋಕ್ಕೆ ಹೋದಾಗ ಆಕಸ್ ಆಕಸ್ಮಿಕವಾಗಿ ಕತಿನಾಯನಹಳ್ಳಿ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿದೆ.
ಸ್ವಲ್ಪ ಜೋರ ಮಾತಾಡಿ.
ತುರ್ತು ಕರ್ಕೊಬಂದು ಒಂದು ಓಮಿನಿಯಲ್ಲಿ ಯಾರೋ ಅಲ್ಲಿ ಇದೊಂದು ಕರುಣಾಮಯಿಗಳು ಸ್ಥಳೀಯರು ಬಂದು ಬ ಕರ್ಕೊಬಂದು ಓಮಿನಿಯಲ್ಲಿ ಕರ್ಕೊಬಂದು ಇಲ್ಲಿ ಅಡ್ಮಿಟ್ ಮಾಡಿದಾಗ, ಎಸ್ಪೆಷಲಿ ಕೊರಟಗೆರೆ ತಾಲೂಕು ಇಲ್ಲಿ ಸಾರ್ವಜನಿಕ ಆಸ್ಪತ್ರೆ ಏನಾಗಿದೆ ಅಂದರೆ, ಬೇರೆ ಟೈಮಲ್ಲಿ ಡಾಕ್ಟ್ರ್ ಇರ್ತಾರೆ ಸ್ವಲ್ಪ, ಆದರೂ ಹಬ್ಬ ಹರಿದಿನಗಳಲ್ಲಿ ಎಸ್ಪೆಷಲಿ ಭಾನುವಾರಗಳಲ್ಲಿ ಒಬ್ಬರೇ ಡಾಕ್ಟ್ರ್ ಇರ್ತಾರೆ.
ಸ್ಥಳೀಯರು ಕರ್ಕೊಂಡು
ಸಿಬ್ಬಂದಿಗಳು ಅಟ್ಲೀಸ್ಟ್ ಆಂಬ ಆಂಬುಲೆನ್ಸಲ್ಲಿ ಕರ್ಕೊಬಂದು ಹೋದಾಗ ಎಮರ್ಜೆನ್ಸಿ ವಾರ್ಡ್ಗೆ ಒಂದು ಹೊಲಿಗೆ ಹಾಕೋ ಲೆಕ್ಕಾಚಾರಕ್ಕೂ ಅಥವಾ ಡಾಕ್ಟ್ರ್ ಎಮರ್ಜೆನ್ಸಿ ಬಂದು ಟ್ರೀಟ್ ಮಾಡೋ ಲೆಕ್ಕಾಚಾರಕ್ಕೆ ಯಾರೂ ಇಲ್ಲ. ಏಕ್ದಮು ತುಮಕೂರಿಗೆ ರೆಫರ್ ಮಾಡ್ತಾರೆ. ಒಂದು ಇಲ್ಲಿ ಸಿಬ್ಬಂದಿ ಕೊರತೆ ಇದೆ. ಯಾರು ಇಲ್ಲಿ ಟಿ ಎಚ್ ಒ ಫೋನ್ ಮಾಡಿದ್ರೆ ಟಿ ಎಚ್ ಒ ಫೋನ್ ಎತ್ತುತ್ತಾ ಇಲ್ಲ, ಅವ್ರಿಗೆ ಫೋನ್ ಕೂಡ ಹೋಗ್ತಾ ಇಲ್ಲ. ಅದರಿಂದ ಇಲ್ಲಿ ಯಾರನ್ನ ಕೇಳಿದ್ರೆ ಟಿ ಎಚ್ ಒ ನಂಬರ್ ಇಲ್ಲ ಅಂತಾರೆ, ಯಾರನ್ನ ಕೇಳಿ ನಂಗೆ ಅದು ಗೊತ್ತಿಲ್ಲ, ಆ ನಂಬರ್ ಗೊತ್ತಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಬಡವ್ರು ಬಗ್ರು ಇಲ್ಲಿ ಗೊತ್ತಿರೋರಿಗೆ ಬಂದು ಈ ಥರ ಟ್ರೀಟ್ಮೆಂಟ್ ಅಂದಾಗ, ಬಡವ್ರು ಬಗ್ರು ಬಂದು ಎಮರ್ಜೆನ್ಸಿ ಬಂದು ಏನಾನ ಇಲ್ಲ ಅನಾಹುತಗಳಾದಾಗ, ಒಂದು ಡೆಲಿವರಿ ಕೇಸಸ್ ಆದಾಗ, ಪೂರ್ತು ಆತ ಇದು ದೇಹಕ್ಕೆ ಮತ್ತು ಏನಾನ ಪ್ರಾಬ್ಲಮ್ ಇದ್ದಾಗ ಇಲ್ಲಿ ಹೆಂಗೆ ಸ್ಪಂದಿಸ್ತಾರಣ್ಣ?
ಅಪಘಾತ.
ಅದರಿಂದ ಈ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಇದನ್ನು ಗಮನ ಹರಿಸಿ ಸಿಬ್ಬಂದಿಗಳ ಕೊರತೆಯನ್ನು ನೀಗಿಸೋ ಲೆಕ್ಕಾಚಾರಕ್ಕೆ ಇದು ಮಾಡಿ ಅವ್ರಿಗೊಂದು ಅಟ್ಲೀಸ್ಟ್ ಖಡಕ್ ಒಂದು ಆರೋಗ್ಯ ಇಲಾಖೆಯಿಂದ ಅವ್ರಿಗೊಂದು ಸಂದೇಶ ರವಾನೆ ಮಾಡಿ ಅವ್ನಿಗೊಂದು ವಾರ್ನಿಂಗ್ ಮಾಡಿಸೋ ಲೆಕ್ಕಾಚಾರಕ್ಕೆ ಆಗ್ಬೇಕಣ್ಣ. ಇಲ್ಲಿ ಎಮರ್ಜೆನ್ಸಿ ನೋಡಿ, ಇಬ್ಬರಿಗೂ ಕೈ ಕಾಲು ಮುರಿದೋಗಿದೆ. ಅದರಿಂದ ದಯವಿಟ್ಟು ಯಾರನ್ನ ನಮ್ಮದೇ ಅಂತಲ್ಲ, ಇದು ನಮ್ದು ಒಬ್ಬರದೇ ಕೊರತೆ ಅಲ್ಲ, ಎಲ್ಲರಿಗೂ ಕೂಡ ಸಾರ್ವಜನಿಕವಾಗಿ ಕೊರಟಗೆರೆಯಾದಂತೆ ಎಲ್ಲ ಬರುವಂಥ ಎಲ್ಲ ಪೇಷಂಟ್ಗೂ ಕೂಡ ಒಂದು ಸಂದೇಶ ರವಾನೆ ಆಗಬೇಕು. ಇಲ್ಲಿ ಸಿಬ್ಬಂದಿಗಳು ಕೊರತೆ ಇದೆ. ಗಂಟೆ ಕೂಡ ಓಮಿನಿಯಲ್ಲಿ ನಿಂತ್ಕೊಂಡೋದಾಗ ಒಂದು ವೀಲ್ ಚೇರಲ್ಲಿ ಕರ್ಕೊಂಡು ಹೋಗಿ ಒಂದು ಎಮರ್ಜೆನ್ಸಿ ಇದಕ್ಕೆ ತುರ್ತು ಹೊಲಿಗೆ ಹಾಕೋ ಲೆಕ್ಕಾಚಾರಕ್ಕೆ ಯಾರು ಕರ್ಕೊಂಡೋಗಿಲ್ಲ. ಡಾಕ್ಟ್ರು ಅಲ್ಲಿ ಎಲ್ಲೋ ಹೆರಿಗೆ ವಾರ್ಡಲ್ಲಿ ಎಲ್ಲೋ ಅಲ್ಲಿರ್ತಾರೆ, ಇಲ್ಲಿ ಯಾರು ಫ್ರಂಟಲ್ಲಿ ಯಾರು ಇರಲ್ಲ. ಇಲ್ಲಿ ಬಂದಾಗ ಏನು ಎತ್ತ, ಏನು ಹಾರ್ಟ್ ಪ್ರಾಬ್ಲಮ್ ಆಯಿತು, emergency serious B P over ಆಗಿರ್ಬೋದು, ಹಿಂಗೆಲ್ಲ ಸ್ಪಂದಿಸಿ ಇದು ಮಾಡಿ ಪ್ರೈಮರಿ ಟ್ರೀಟ್ಮೆಂಟ್ ಇಲ್ಲಿ ಕೊಟ್ಟು ಅಟ್ಲೀಸ್ಟ್ ತುಮಕೂರಿಗೆ ರೆಫರ್ ಮಾಡಲಿ. ರೆಫರ್ ಮಾಡೋ ಲೆಕ್ಕಾಚಾರಕ್ಕೂ ಇಲ್ಲಿ ಸಿಬ್ಬಂದಿ ಕೊರತೆಯಿಂದಾಗ ನಾವು ಯಾರಿಗೆ ಹೇಳ್ಕೋಬೇಕು? ಅದರಿಂದ ನಿಮ್ಮ ಮುಖೇನ, ನಿಮ್ಮ ವಾಹಿನಿ ಮುಖೇನ ದಯವಿಟ್ಟು ಒಂದು ಧ್ವನಿ ಅಂತ ಕೆಲಸ ಮಾಡಿ ಮತ್ತು ಪರಮೇಶ್ವರ್ಗೆ ಹೇಳಿ ಅಟ್ಲೀಸ್ಟ್ ಸಿಬ್ಬಂದಿ ಕೊರತೆ ಒಂದು ವಾರ್ನ್ ಮಾಡಿ. ಯಾರನ್ನ ಬಂದಾಗ ಇಲ್ಲಿಗೆ ಬಂದಾಗ ಅವರು ಮಾಡ್ತಾರೆ ನಂಬಿಕೆ, ಅವರು ದಕ್ಷ ಆಡಳಿತಗಾರರು, ಆದರೆ ಒಂದು ಗಮನಕ್ಕೆ ತರುವಂಥ ಪ್ರಯತ್ನ ನೀವು ಕೂಡ ಮಾಡ್ತೀರಾ ಅಂತ ನಂಬಿಕೆ ಇದೆ ಅಣ್ಣ. ಇದು ಅಣ್ಣ, ಇಲ್ಲಿ ಏನು ಕೊರತೆ ಅಂದರೆ ನಮ್ಮ ಸ ಕೊರಟಗೆರೆ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಈ ಭಾನುವಾರ ಮತ್ತು ಹಬ್ಬ ಹರಿದಿನಗಳಲ್ಲಿ ಅತಿ ಹೆಚ್ಚು ಸ್ಟಾಫ್ ಲೀವೇ ತಗೊಂತಾರೋ ಅಥವಾ ಡ್ಯೂಟಿ ಆರ್ಡರ್ ಮಾಡೋದೇನಂದ್ರೆ, ಇಲ್ಲಿ ಇರಬೇಕಾಗಿರೋದು ರಜಾ ದಿನಗಳಲ್ಲಿ ಇಬ್ಬರಿಂದ ಮೂರು ಡಾಕ್ಟ್ರು ಮತ್ತು ಸಿಬ್ಬಂದಿಗಳು ಅತಿ ಹೆಚ್ಚು ಇರಬೇಕು. ರಜಾ ದಿನಗಳಲ್ಲಿ ಇರಲೇಬೇಕಣ್ಣ. ಅತಿ ಅತಿ ಹೆಚ್ಚು ರಜಾ ದಿನಗಳಲ್ಲೇ ಎಲ್ಲ ವರ್ಕರ್ಸ್ ಕೂಡ ರಜೆ ಹಾಕೊಂಡು ಎಮರ್ಜೆನ್ಸಿ ಇದಾಗೋದು, ಒಂದು ಆಕ್ಸಿಡೆಂಟ್ ಕೇಸ್ ಆಗೋದು ಕೂಡ ರಜಾ ದಿನಗಳಲ್ಲೇ, ಹಬ್ಬ ಹರಿದಿನಗಳಲ್ಲಿ. ಅದರಿಂದ ಅಂಥ ಟೈಮಲ್ಲಿ ತುಂಬ ಸ್ಟಾಫ್ ಅವಶ್ಯಕತೆ ಇದೆ. ಇಲ್ಲಿ ಒಬ್ಬರು ಇಬ್ಬರು ಮೂವರಿದ್ದರೆ ಇಷ್ಟೊಂದು ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಹೆಂಗೆ ಒಬ್ಬರಿಂದ ನಿಭಾಯಿಸೋಕೆ ಸಾಧ್ಯ ಇಲ್ಲ, ಅವ್ರನ್ನೂ ಕೂಡ ಇದು ಮಾಡೋಕ್ಕಾಗಲ್ಲ. ಅದರಿಂದ ಒಂದು ಧ್ವನಿ ಎತ್ತೋ ಕೆಲಸ ಮಾಡೋದು.
ಕೊರಟಗೆರೆಯಲ್ಲಿ ಎಲ್ಲಿ ನೋಡಿದರೂ, ಯಾವ ದೇವಸ್ಥಾನ ನೋಡಿದರೂ ಶ್ರೀರಾಮನಿಗೆ ವಿಶೇಷ ಪೂಜೆ ಸಲ್ಲಿಸಿ ಶ್ರೀರಾಮನ ಭಕ್ತರಿಂದ ಪ್ರತಿ ದೇವಸ್ಥಾನದ ಅರಳಿಕಟ್ಟೆಯ ಹತ್ತಿರ ಪಾನಕ, ಮಜ್ಜಿಗೆ, ಕೋಸಂಬರಿಯನ್ನ ಸಾರ್ವಜನಿಕರಿಗೆ ವಿತರಣೆ ಮಾಡುತ್ತಿದ್ದರು.
ಕೊರಟಗೆರೆ ತಾಲೂಕಿನ ಬೆಟ್ಟಗಳ ತಪ್ಪಲಿನಲ್ಲಿರುವ ಇತಿಹಾಸ ಪ್ರಸಿದ್ಧ ಕುರಂಗುರಾಜನ ಆಳ್ವಿಕೆಯ ಕುರಂಕೋಟೆ ಎಂದೇ ಪ್ರಖ್ಯಾತಿ ಹೊಂದಿರುವ ಕುರಂಕೋಟೆ ಗ್ರಾಮದ ದೊಡ್ಡಕಾಯಪ್ಪನ ದೇವಸ್ಥಾನದಲ್ಲಿ ಭಕ್ತಾದಿಗಳು ಹಾಗೂ ದೇವಸ್ಥಾನದ ಆಡಳಿತ ಮಂಡಳಿ ಅಧಿಕಾರಿಗಳು ವಿಜೃಂಭಣೆಯಿಂದ ಶ್ರೀರಾಮನವಮಿ ಆಚರಿಸಿದರು.
ಶಿರಾ ತಾಲೂಕು ತಾವರೆಕೆರೆ ಗ್ರಾಮದ ಬಂಡೆ ಹಮಾಲಿಗಳು ಮತ್ತು ಲಾರಿ ಕಾರ್ಮಿಕರ ಸಂಘ ಹಾಗೂ ತಾವರೆಕೆರೆ ಗ್ರಾಮಸ್ಥರ ಸಹಯೋಗದೊಂದಿಗೆ ಶ್ರೀರಾಮ ಮಂದಿರದಲ್ಲಿ ಶ್ರೀರಾಮನವಮಿಯನ್ನ ವಿಜೃಂಭಣೆಯಿಂದ ಆಚರಣೆ ಮಾಡಿದರು.
ಶಿರಾ ತಾಲೂಕಿನ ತಾವರೆಕೆರೆ ಗ್ರಾಮದ ಶ್ರೀರಾಮ ಬಂಡೆ ಹಮಾಲಿಗಳು ಮತ್ತು ಲಾರಿ ಕಾರ್ಮಿಕರ ಸಂಘ ಹಾಗೂ ತಾವರೆಕೆರೆ ಗ್ರಾಮಸ್ಥರ ಸಹಯೋಗದೊಂದಿಗೆ ಶ್ರೀರಾಮ ಮಂದಿರದಲ್ಲಿ ಶ್ರೀರಾಮನವಮಿ ಪ್ರಯುಕ್ತ ಪಾನಕ ಫಲಹಾರದೊಂದಿಗೆ ವಿಜೃಂಭಣೆಯಿಂದ ಶ್ರೀರಾಮನವಮಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಎಪಿಎಂಸಿ ಅಧ್ಯಕ್ಷರಾದ ಎಂಆರ್ ಶಶಿಧರ್ ಗೌಡ ಹಾಗೂ ಸಂಘದ ಪದಾಧಿಕಾರಿಗಳು, ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ಈ ದಿನ ತಾವರೆಕೆರೆ ಗ್ರಾಮದಲ್ಲಿ ಶ್ರೀರಾಮನವಮಿಯ ಹಬ್ಬ ಶ್ರೀರಾಮನವಮಿ ಹಬ್ಬದ ವಿಶೇಷವಾಗಿ ಇಲ್ಲಿ ಎಲ್ಲ ಜನರು ಸೇರಿ ಒಳ್ಳೆಯ ಹಬ್ಬವನ್ನು ಆಚರಿಸಿರ್ತಾರೆ. ಅವ್ರಿಗೆಲ್ಲರಿಗೂ ಶುಭವಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಏನು ನಾವು ಹೊಸ ವರ್ಷ ಆಚರಿಸ್ತೀವಿ, ಯುಗಾದಿ ಹಬ್ಬ ಆದ ಎಂಟು ದಿವಸದಲ್ಲಿ ಶ್ರೀರಾಮನವಮಿ ಆಚರಿಸ್ತೀವಿ. ಇದು ಹಿಂದೂ ಸಂಪ್ರದಾಯದ ಪ್ರಕಾರ ಹಿರಿಯ ಅನೇಕ ಇತಿಹಾಸವನ್ನು ಇರ್ತಕ್ಕಂತಹ ಪುರಾತನ ಕಾಲದಿಂದ ನಡೆಸ್ಕೊಂಬಂದಿರತಕ್ಕಂಥ ಈ ಪದ್ಧತಿಯನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು. ನಾವೆಲ್ಲ ಹಿಂದೂಗಳು ಜಾಗೃತವಾಗಿರ್ಬೇಕು. ಎಲ್ಲ ಒಂದು ಕಡೆಗೆ ಹಿಂದೂ ಸಂಪ್ರದಾಯನ ಬಿಡಬಾರ್ದು. ನಾವೆಲ್ಲ ಒಂದು ಒಗ್ಗಟ್ಟಾಗಿರಬೇಕು ಅನ್ನೋ ಒಂದು ಸಂಸ್ಕೃತಿನ ತೋರಿಸ್ಕೊಡ್ತಾ ಇದೆ. ಆ ಇತಿಹಾಸನ ನಾವು ಯಾವತ್ತೂ ಮರಿಬಾರ್ದು. ಈ ಎಲ್ಲ ನಮ್ಮ ಈ ಜಾಗಕ್ಕೆ ಈ ಜನಾಂಗ ಮತ್ತು ಏನಿದೆಯೋ ಈ ಪ್ರದೇಶದಲ್ಲಿ ಇನ್ನು ಬಯಲುಸೀಮೆ ಜಾಗ ಇದೆಯಲ್ಲ, ಇದೆಲ್ಲ ಒಳ್ಳೆ ಮಳೆ ಬಂದು ಬೆಳೆ ಬಂದು ಒಳ್ಳೇದು ಇದಾಗಬೇಕು. ಈ ಒಂದು ಹಬ್ಬ ವಾತಾವರಣ ಇದೆ ಶ್ರೀರಾಮ್ನಲ್ಲಿ. ನಾವೆಲ್ಲ ಕೇಳ್ಕೊಳ್ಳೋದಿಷ್ಟೇ, ಸೌಹಾರ್ದತೆಯಿಂದ ಇರಬೇಕು, ಕೋಮು ಸೌಹಾರ್ದತೆ ಕಾಪಾಡ್ದಾಗೆ ಅದೇ ರೀತಿ ಎಲ್ಲ ಒಂದು ಅಣ್ಣ ತಮ್ಮಗಳು ಸಂತೋಷವಾಗಿರ್ಬೇಕು ಅಂತಂದ್ಬಿಟ್ಟು ನಾನು ಇವಾಗ ಈ ಸಂದರ್ಭದಲ್ಲಿ ಕೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಏನು ಈ ಒಂದು ಈ ಒಂದು ಸಂಸ್ಕೃತಿನ ಉಳಿಸ್ಕೊಂಡು ನಾವು ಬೆಳೆಸ್ಕೊಂಡು ಹೋಗ್ಬೇಕು, ಅದು ಎಲ್ಲರಿಗೂ ಒಳ್ಳೇದಾಗುತ್ತೆ ಅನ್ನೋದು ನನ್ನ ಈ ಭಾವನೆ.
ಎಂಎಲ್ಸಿ ಚಿದಾನಂದ್ ಎಂ ಗೌಡ ಅವರ ಕನಸಿನ ಯೋಜನೆ ಸಿಎಂಜಿ ಸೂರ್ಯಬಿಂಬ ಸೋಲಾರ್ ಹೈಮಾಸ್ಕ್ ಲೈಟ್ ಅಳವಡಿಸುವ ಕಾರ್ಯಕ್ರಮಕ್ಕೆ ಹೊನ್ನಗೊಂಡನ ಗ್ರಾಮದಲ್ಲಿರುವ ಕರಿಯಮ್ಮ ದೇವಿಗೆ ಪೂಜೆ ಸಲ್ಲಿಸಿ ನಂತರ ಚಾಲನೆ ನೀಡಿದರು.
ವಿಧಾನ ಪರಿಷತ್ ಶಾಸಕರಾದ ಚಿದಾನಂದ ಎಂ ಗೌಡ ಅವರ ಕನಸಿನ ಯೋಜನೆ ಸ್ಥಳೀಯ ಶಾಸಕರ ಪ್ರದೇಶಾಭಿವೃದ್ಧಿ ಅನುದಾನದಲ್ಲಿ ಸುಮಾರು ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಶಿರಾ ತಾಲೂಕಿನ ಪ್ರತಿಯೊಂದು ಹಳ್ಳಿಗಳಿಗೂ ಅಳವಡಿಸಿರುವ ಸಿಎಂಜಿ ಸೂರ್ಯಬಿಂಬ ಸೋಲಾರ್ ಹೈಮಾಸ್ಕ್ ಲೈಟ್ ಕಾರ್ಯಕ್ರಮಕ್ಕೆ ಹೊನ್ನಗೊಂಡನಹಳ್ಳಿ ಗ್ರಾಮದಲ್ಲಿರುವ ಶ್ರೀ ಕರಿಯಮ್ಮ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ಸ್ಥಳೀಯ ಮುಖಂಡರೊಂದಿಗೆ ಉದ್ಘಾಟನೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಚಂದ್ರಶೇಖರ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಚಿಕ್ಕಣ್ಣ, ಊರಿನ ಗಣ್ಯರು, ಭಕ್ತಾದಿಗಳು ಸೇರಿದಂತೆ ಅನೇಕ ಪ್ರಮುಖರು ಉಪಸ್ಥಿತರಿದ್ದರು.
ಹಾಗೆ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂತಹ ಯುವ ಮುಖಂಡರಾದಂತಹ ಶ್ರೀ ಚಂದ್ರಶೇಖರ್ ಸರ್ ಅವರು, ಅಧ್ಯಕ್ಷರು, ಗ್ರಾಮ ಪಂಚಾಯತಿ, ಇವರನ್ನು ಕೂಡ ತುಂಬ ಹೃದಯದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಗೊತ್ತಿಲ್ಲ ಈ ಕಾರ್ಯಕ್ರಮ ಇದು ಇವತ್ತೇನಿಲ್ಲಿ ಸೋಲಾರ್ ಹೈ ಮಾಸ್ಕ್ ಅಳವಡಿಸಿದೀವಿ, ಇದು ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ, ಅಂದಾಜು ವೆಚ್ಚದಲ್ಲಿ ಮಾಡಿರುವಂಥ ಕಾರ್ಯಕ್ರಮ, ವಿಶೇಷವಾಗಿ ಹೊನ್ಗೊಂಡಳ್ಳಿಗೆ ಅಂತ. ಇದು ನಂದೊಂದು ಕನಸಿನ ಯೋಜನೆ. ಇದಕ್ಕೊಂದು ಹೆಸರಿಟ್ಟಿದ್ದೀವಿ, ಸಿ ಎಂ ಜಿ ಸೂರ್ಯ ಬಿಂಬ ಅಂತ. ಹಗಲತ್ತು ಸೂರ್ಯ ಬೆಳಕು ಕೊಡ್ತದೆ ನಮಗೆ, ರಾತ್ರಿ ಹೊತ್ತು ಇದು ಕರೆಂಟಿಂದಲ್ಲ, ಅದೇ ಸೂರ್ಯ ರಾತ್ರಿ ಹೊತ್ತು ಬೆಳಗುವಂಥದ್ದು ಇದು ಸೂರ್ಯ ಬಿಂಬ, solar light, solar high mast. ಇದಕ್ಕೊಂದು ಐದು ವರ್ಷ ಕನಿಷ್ಠ ಯಾವ ರಿಪೇರಿ ಕೂಡ ಬರಲ್ಲ. ಅದನ್ನು ಆನ್ ಮಾಡಬೇಕಾಗಿಲ್ಲ, ಆಫ್ ಮಾಡಬೇಕಾಗಿಲ್ಲ. ಸಂಜೆ ಆರು ಗಂಟೆಗೆ ಅದಷ್ಟಕ್ಕದೇ ಆನ್ ಆಗುತ್ತೆ, ಬೆಳಿಗ್ಗೆ ಆರು ಗಂಟೆಗೆ ಆಫ್ ಆಗುತ್ತೆ. ಜೊತೆಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರೆಲ್ಲ ಕೂತವ್ರೆ. ಎಷ್ಟೋ ಸಾರಿ ಹೈ ಮಾಸ್ಕ್ ಲೈಟ್ಗಳಿಗೆ ಕರೆಂಟ್ ಚಾರ್ಜು ಕಟ್ಟಕ್ಕಾಗ್ದೇನೆ ಪಂಚಾಯತಿನಲ್ಲಿ ಅದು ಒಂದು ವರ್ಷ ಎರಡು ವರ್ಷ ಕೆಲಸ ಮಾಡುತ್ತೆ, ಆಮೇಲೆ ನಿಂತೋಗುತ್ತೆ. ಹಾಗಾಗಿ ಅವೆಲ್ಲ ಯೋಚನೆ ಮಾಡಿ ಏನಾದರೂ ಒಂದು ಕಾರ್ಯಕ್ರಮ ರೂಪಿಸ್ಬೇಕು ಅಂತೇಳಿ ನನಗೆ ಎಮ್ ಎಲ್ ಸಿ ಶಾಸಕರ ಅನುದಾನ ಏನು ಬರುತ್ತೆ ಆ ಅನುದಾನದಲ್ಲಿ ಈಗಾಗಲೇ ನಿಮಗೆಲ್ಲ ಮಾಹಿತಿ ಇದೆ, ಹತ್ತಾರು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ನಾನು ಸರ್ಕಾರಿ ಶಾಲೆಗಳನ್ನು ಕಟ್ಟಿಸಿದ್ದೇನೆ. ಶಿರಾನಗರದಲ್ಲಿ ಒಂದು, ಬರ್ಗೂರಿನಲ್ಲಿ ಒಂದು, ಗೋಪಿಕುಂಟೆನಲ್ಲೊಂದು, ಶಿರಾನಗರದಲ್ಲಿ ಹೆಣ್ಮಕ್ಳ ಶಾಲೆ, ಚಿಕ್ಕನಹಳ್ಳಿನಲ್ಲಿ ಒಂದು ಶಾಲೆ, ಅದ್ರ ಜೊತೆಗೆ ನಿಮ್ಮೂರಿನ ಶಾಲೆಗೂ ಕೂಡ ನಾನು ಹಿಂದೆ ಚಿಕ್ಕಣ್ಣವ್ರ ಮುಖಾಂತರ ಒಂದಷ್ಟು ಅನುದಾನ ಹಾಕಿ ಅಮೃತ ಯೋಜನೆಯಲ್ಲಿ ಅದೆಲ್ಲ ಮಾಡಿದ್ದಾಯ್ತು.
ಅಲ್ಲ, ಇದು ಅಮೃತ ಯೋಜನೆ ಅಂತೇಳಿ ಒಂದು ಹೇಳಿ ಕಂಪ್ಯೂಟ್ರು ಲ್ಯಾಬು
ಎಷ್ಟು ಕೊಟ್ಟಿದ್ದೆ ಅದಕ್ಕೆ ಅನುದಾನ?
ಹತ್ತು ಲಕ್ಷ ಕಂಪ್ಯೂಟರು
ಹತ್ತು ಲಕ್ಷ ರೂಪಾಯಿ ಅನುದಾನ. ಆಮೇಲೆ ನಿಮ್ಮೂರಿನ ಪ್ರೈಮರಿ ಸ್ಕೂಲ್ಗೂ ಒಂದು ಐದು ಲಕ್ಷ ಏನೋ ಕೊಟ್ಟಿದ್ವಿ,
ಹಾಂ ಸರ್,
ಗಡಿನಾಡಿನಲ್ಲಿ
ಬೈಲೂರು ರಂಗಮಂದಿರ.
ಬೈಲು
ಗಡಿನಾಡು ಇದರಲ್ಲಿ
ಕಿರು.
ರಂಗಮಂದಿರ ಒಂದು ಶೌಚಾಲಯ.
ರಂಗಮಂದಿರ ಮಾಡೋದಕ್ಕೆ. ಸೊ ಇವೆಲ್ಲ ಕೂಡ ನಾನು ಎಮ್ ಎಲ್ ಸಿ ಆಗೋದಕ್ಕೆ ಮುಂಚೆ ಕೂಡ ನಿಮ್ಮೂರಿನ ಶಾಲೆಗೆ ಬರ್ತಾ ಇದ್ದೆ.
ಶ್ರೀಲಂಕಾ ಪ್ರವಾಸದಲ್ಲಿದ್ದ ಪ್ರಧಾನಿ ಮೋದಿ ಶ್ರೀಲಂಕಾ ಅಧ್ಯಕ್ಷ ಅನುರಾ ಕುಮಾರ್ ದಿಸ್ಸಾನಾಯಕ ಅವರೊಂದಿಗೆ ಎರಡ್ ಸಾವಿರದ ಮುನ್ನೂರು ವರ್ಷ ಹಳೆಯದ ಬೋಧಿ ವೃಕ್ಷವಿರುವ ಬೌದ್ಧ ದೇವಾಲಯಕ್ಕೆ ಭೇಟಿ ನೀಡಿದರು.
ಈ ವೇಳೆ ಅಲ್ಲಿನ ಬೌದ್ಧ ಮುನಿಗಳೊಂದಿಗೆ ಮಾತುಕತೆ ನಡೆಸಿದ್ದಾರೆ. ಪ್ರಧಾನಿ ಮೋದಿಗೆ ಶನಿವಾರ ಶ್ರೀಲಂಕಾದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಮಿತ್ರ ವಿಭೂಷಣ ಪ್ರಶಸ್ತಿಯನ್ನ ಶ್ರೀಲಂಕಾದ ಅಧ್ಯಕ್ಷ ಅನುರ ಕುಮಾರ ದಿಸ್ಸಾನಾಯಕ ನೀಡಿ ಗೌರವಿಸಿದ್ದಾರೆ.
ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ರೆಸಿಪ್ರೋಕಲ್ ಟ್ಯಾರಿಫ್ಗಳಿಂದಾಗಿ ಜಾಗತಿಕ ವ್ಯವಹಾರ ಯುದ್ಧ ಆರಂಭವಾಗಿದ್ದು, ಇದು ವಿಶ್ವದ ಎಲ್ಲ ಷೇರುಪೇಟೆಗಳಲ್ಲಿ ಕುಸಿತಕ್ಕೆ ಕಾರಣವಾಗಿದೆ.
ಸೆನ್ಸೆಕ್ಸ್ ಮೂರು ಸಾವಿರದ ಒಂಬೈನೂರು ಪಾಯಿಂಟ್ಗಳ ಗಳಿಕೆ ಕಂಡರೆ ನಿಫ್ಟಿ ಐವತ್ತು ಲಕ್ಷದ ಇಪ್ಪತ್ತೊಂದು ಸಾವಿರದ ಎಂಟುನೂರಕ್ಕೆ ಕೆಳಗೆ ಇಳಿದಿದೆ. ಈ ಮೂಲಕ ತಜ್ಞರು ನೀಡಿದ್ದ ಭವಿಷ್ಯ ನಿಜವಾಗಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ರೆಸಿಪ್ರೋಕಲ್ ಟ್ಯಾರಿಫ್ಗಳಿಂದಾಗಿ ಜಾಗತಿಕ ವ್ಯಾಪಾರ ಯುದ್ಧ ಆರಂಭವಾಗಿದ್ದು, ಇದು ವಿಶ್ವದ ಎಲ್ಲ ಷೇರು ಮಾರುಕಟ್ಟೆಗಳ ಕುಸಿತಕ್ಕೆ ಕಾರಣವಾಗಿದೆ. ಮುಂಬೈ ಷೇರುಪೇಟೆ ಬಿಎಸ್ಇ ಆರಂಭಿಕ ವಹಿವಾಟಿನಲ್ಲಿ ಸೆನ್ಸೆಕ್ಸ್ ಮೂರು ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಪಾಯಿಂಟ್ ಆರು ಎಂಟು ಪಾಯಿಂಟ್ಗಳಷ್ಟು ಕುಸಿದು ಎಪ್ಪತ್ತೊಂದು ಸಾವಿರದ ನಾನ್ನೂರ ಇಪ್ಪತ್ತೈದು ಪಾಯಿಂಟ್ ಸೊನ್ನೆ ಒಂದಕ್ಕೆ ತಲುಪಿದರೆ, ನಿಫ್ಟಿ ಒಂದು ಸಾವಿರದ ನೂರ ಅರವತ್ತು ಪಾಯಿಂಟ್ ಎಂಟು ಪಾಯಿಂಟ್ಗಳಿಂದ ಇಪ್ಪತ್ತೊಂದು ಸಾವಿರದ ಏಳ್ನೂರ ನಲವತ್ಮೂರು ಪಾಯಿಂಟ್ ಆರು ಐದಕ್ಕೆ ಕುಸಿದಿದೆ. ಭಾರತೀಯ ಮಾರುಕಟ್ಟೆಯ ಸ್ಟಾಕ್ ಸೂಚ್ಯಂಕಗಳಲ್ಲಿ ಜಾಗತಿಕ ರಕ್ತಪಾತದ ಹಾದಿ ತುಳಿದಿದೆ. ಶುಕ್ರವಾರ ವಹಿವಾಟಿನಲ್ಲಿ ಅಮೆರಿಕದ ಷೇರುಪೇಟೆಯಲ್ಲಿ ಭಾರೀ ಪ್ರಮಾಣದ ಕುಸಿತ ಕಂಡುಬಂದಿದೆ. ಅದರ ಪ್ರತಿಫಲನ ಇಂದು ಭಾರತೀಯ ಷೇರುಪೇಟೆಯಲ್ಲಿ ಕಂಡುಬಂದಿದೆ.
ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.